ಅಗೆಯುವಾಗ ಬಾಯ್ಬಿಟ್ಟ ಭೀಮಾ, ಎಸ್ ಐ ಟಿ ಗತಿ ಅಯ್ಯೋ ರಾಮ ರಾಮ, ಕತೆ ನಿರ್ನಾಮ. ನೋಡಿ, ಅಲ್ಲಿಗ ನೇತ್ರಾವತಿ ಸ್ನಾನಘಟ್ಟದ ಪಾಯಿಂಟ್ ನಂಬರ್ ಒನ್ನಲ್ಲಿ ಅಗದ್ರು, ಜೆ ಸಿ ಬಿ ಬಂತು, ಜೆ ಸಿ ಬಿ ಆಗಿತ್ತು, ಇವೆಲ್ಲ ನೀವು ನೋಡ್ತಿದಾರಲ್ಲ, ಅದಷ್ಟೇ ಅಲ್ಲ ಸತ್ಯ. ಅಲ್ಲಿ ಆನ್ the spot ಅಲ್ಲಿ ನೋಡಿ, ಅನುಚೇತ್ ಯಾಕೆ ಸುಮ್ಮನೆ ಬಂದಿದ್ದಲ್ಲ ಅಲ್ಲಿಗೆ. ಅನುಚೇತ್ ಅಲ್ಲಿಗೆ ಬಂದು, ಆ ನೀವೇನು ಅಜಾನುಬಾಹು ಅಂತ ಕರೀರಿ, ಅನಾಮಿಕ ಅಂತ ಕರೀರಿ, ಭೀಮಾ ಅಂತ ಕರೀರಿ, ಅನಾಮಧೇಯ ಅಂತ ಕರೀರಿ, ಏನಾದರೂ ಕರೀರಿ, ಅವನ್ನ ಕೇಳಿದ್ರು, ಅಲ್ಲಪ್ಪ ಈಗ ನಾಲ್ಕಡಿ ಅಗ್ದಿದ್ದಾರೆ, ಏನು ಕಾಣಿಸ್ತಾ ಇಲ್ಲ ಅಂದಾಗ ಒಂದು ರಹಸ್ಯವನ್ನ ಬಾಯ್ಬಿಟ್ಟ. ಆಗ ಅನುಚೇತರಿಗೆ ಗೊತ್ತಾಯ್ತು, ಓ ಇದು ಸಾಮಾನ್ಯ ಅಲ್ಲ, ನಾವು ಅಂದ್ಕೊಂಡಂಗಲ್ಲ ಅಂತೇಳಿ. ನೋಡಿ, ಆತ ಮೊದಲು ಎಲ್ಲಿ ಜಾಗ ಅಂದರೆ ಕರ್ಕೊಂಡೋಗಿ ತೋರಿಸ್ತೀನಿ ಅಂದಿದ್ದ. ಕರ್ಕೊಂಡು ಹೋಗಿ ತೋರಿಸಿದ ನಂತರ, ಅಗೆಯುವುದನ್ನು ಆರಂಭಿಸಿದ ನಂತರ ಮತ್ತಷ್ಟು ಸತ್ಯಗಳನ್ನ, ರಹಸ್ಯಗಳನ್ನ ಬಾಯಿ ಬಿಟ್ಟಿದ್ದಾನೆ ಅಲ್ಲೇ ಆನ್ the spot. ಅದನ್ನು ಕೇಳಿ ತಕ್ಷಣ ಅನುಚೇತ್ ವಾಪಸ್ ಹೋದರು, ಜೆ ಸಿ ಬಿ ಕಳಿಸಿದ್ರು. ಅದಾದ್ಮೇಲೆ ಶುರು ಆಗಿದ್ದು. ಹಾಗಾದರೆ ಆತ ಬಾಯಿ ಬಿಟ್ಟಿದ್ದೇನು, ಆನ್ the spot ಹೇಳಿದ್ದೇನು, ಯಾವ ರಹಸ್ಯ ಹೊರಗೆ ಬಂತು, ಯಾಕೆ ಮೊದಲನೇ ದಿನ ಇಷ್ಟೆಲ್ಲ ಹರಸಾಹಸ ಮಾಡಿದ್ರು ಕೂಡ ಮೊದಲು ಮಾನವ ಶ್ರಮದಿಂದ ಅಗದಾಗ ಸಿಗ್ಲಿಲ್ಲ ಯಾಕೆ? ಅಷ್ಟು ಸುಲಭವಾಗಿ ಈ ಮನುಷ್ಯ ಈತ ಅಷ್ಟು ಸುಲಭವಾಗಿ ಇಲ್ಲ, ನೀವು ಅಂದ್ಕೊಂಡಂಗಿಲ್ಲ, ಹೋದ ಕೂಡಲೇ ಹಿಂಗೆ ಕೈ ಹಾಕಿದ್ರು ತೆಗೆದ್ರು ಅನ್ನೋ ಥರ ಆ ರೀತಿ ಬಾಯಿ ಬಿಡೋ ಮನುಷ್ಯನೇ ಅಲ್ಲ. ಹಾಗೆ ಬಾಯಿ ಬಿಟ್ಟಿದ್ದೆ ಆದರೆ ರಾತ್ರೋರಾತ್ರಿ ಏನಾಗುತ್ತೋ ಗೊತ್ತಿಲ್ಲ ಅನ್ನೋದು ಆತನಿಗೆ ಚೆನ್ನಾಗಿ ಗೊತ್ತು. ಹೀಗಾಗಿಯೇ ಕೆಲವು ರಹಸ್ಯಗಳನ್ನ ತನ್ನಲ್ಲಿ ಅಡಗಿಸಿಟ್ಕೊಂಡಿದ್ದ. ಯಾವಾಗ ಕೆಲಸ ಶುರುವಾಗಿ ಎರಡು ತಾಸು ಕಳೀತು ಆಗ ಬಾಯಿ ಬಿಟ್ಟ. ಏನದು, ಯಾವ ಸತ್ಯ, ಏನದು ರಹಸ್ಯ? ಎಸ್, ಅದೇ ವಿವರವನ್ನು ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ನೀವೆಲ್ಲ ಕುತೂಹಲದಿಂದ ಕಾಯ್ತಾ ಇದ್ರಿ. ಬಹುಶಃ ಬಹಳಷ್ಟು ಜನ ಇವತ್ತು ಲೈವ್ ಕೂಡ ನೋಡಿರ್ಬೋದು. ಏನಪ್ಪ ಇದು, ಮೊದಲು ಅಗದ್ರು, ಹಾರೆ ಪಿಕಾಸಿ ಎಲ್ಲ ತಗೊಂಡೋಗಿ ಮಾನವ ಶ್ರಮದ ಮೂಲಕ ಹನ್ನೆರಡು ಜನ ನಿಂತ್ಕೊಂಡು ಅಗದ್ರು, ನಾಲ್ಕು ಅಡಿ ಆಳಾಗಿದ್ರಂತೆ, ಐದು ಅಡಿ ಉದ್ದ ಆಗಿದ್ರಂತೆ, ಅಷ್ಟಾದರೂ ಏನೂ ಸಿಗ್ಲಿಲ್ವಂತೆ ಅಂತೇಳಿ ಮೊದಲು ಮಾತಾಡ್ತಾರೆ. ತಕ್ಷಣ ಅನುಚೇತ್ ಎಂಟ್ರಿ ಕೊಡ್ತಾರೆ. ಅನುಚೇತ್ ಎಂಟ್ರಿ ಕೊಟ್ಟ ನಂತರ ಜೆ ಸಿ ಬಿ ಬರುತ್ತೆ. ನೋಡಿ, ಇವತ್ತೆಲ್ಲ ನಡೆದಂಥ ಘಟನಾವಳಿಗಳಿದು. ಅಲ್ಲಿ ಎಫ್ ಎಸ್ ಎಲ್ ಟೀಮ್ ಇತ್ತು, ಸೋಕೋ ಟೀಮ್ ಇತ್ತು, ವೈದ್ಯರ ತಂಡ ಇತ್ತು, ಹಾಗೆ ಅರಣ್ಯಾಧಿಕಾರಿಗಳಿದ್ದರು, ಎ ಸಿ ಇದ್ದರು. ಎಲ್ಲರ ಸಮ್ಮುಖದಲ್ಲೇ ಇಷ್ಟೆಲ್ಲ ನಡೀತಾ ಇತ್ತಲ್ಲ, ಆತ ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ದ. ಆದರೆ ಯಾವಾಗ ನಾಲ್ಕು ಅಡಿಯನ್ನು ಅಗಿದ ನಂತರವೂ ಕೂಡ ಏನು ಸಿಗ್ಲಿಲ್ಲ ಅಂತ ಗೊತ್ತಾಯ್ತು, ಅನುಚೇತ್ ಎಂಟ್ರಿ ಕೊಟ್ಟರು. ಅನುಚೇತ್ ಎಂಟ್ರಿ ಕೊಟ್ಟಾಗ ಆತ ಒಂದು ಸತ್ಯವನ್ನು ಬಾಯ್ಬಿಟ್ಟ. ಅದು ಬಹುಶಃ ಇಡೀ ಕೇಸಿಗೆ ಬಿಗ್ ಟರ್ನಿಂಗ್ ಪಾಯಿಂಟ್ ಅದು.
ನೋಡಿ, ಮಳೆ ಬರ್ತಾ ಇತ್ತು ಇವತ್ತು, ಮಳೆಯ ನಡುವೆಯೇ ಅಗಿತಾ ಇದ್ರು. ನೀವು ಆತ ಹೇಳಿದಂಥ ಸತ್ಯಕ್ಕೂ ಮತ್ತು ಆ ಸ್ಪಾಟಿಗೂ ಒಂದಷ್ಟು ಲಿಂಕ್ ಇದೆ. ನಾ ಮೊದಲು ಆ ಸ್ಥಳವನ್ನು ನಿಮ್ಗೆ ಹೇಳ್ಬಿಡ್ತೀನಿ, ಅಲ್ಲಿಗೆ ನಿಮಗೆ ಗೊತ್ತಾಗ್ಬಿಡುತ್ತೆ ಏನು ಲಿಂಕ್ ಅಂತ. ಇವತ್ತೇನು ಮೊದಲನೇ ಪಾಯಿಂಟ್ ಆಗಿದ್ರಲ್ಲ, ಅದು ನೇತ್ರಾವತಿ ಸ್ನಾನಘಟ್ಟದ ಆಚೆ ಬದಿಯಲ್ಲಿ ಕಾಡಿನ ಒಳಗೆ ಎಂಟ್ರಾಗುತ್ತಲ್ಲ, ಆ ಕಾಡೊಳಗೆ ಎಂಟ್ರಾಗುವಂಥದ್ದು ಅಂದರೆ ನೇತ್ರಾವತಿ ನದಿಯ ದಡವೇ ಅದು. ಆ ದಡದಲ್ಲಿ ಕಾಡಿನ ಒಳಗೆ ಎಂಟ್ರಾಗುವಂಥ ಪ್ರದೇಶದಲ್ಲಿ, ಅಂದರೆ ಕಾಡು ದಟ್ಟವಾದ ಕಾಡೊಳಲ್ಲ, ಇನ್ನು ದಡದಲ್ಲೇ ಇರುವಂಥ ಪ್ರದೇಶ, ಆ ದಡದಲ್ಲಿ ಒಂದು ತೋಡಿದೆ. ತೋಡಂದರೆ ಒಂದು ನೀರುಗಾಲುವೆ, ಸಣ್ಣ ನೀರುಗಾಲುವೆ ಅಂತ ಆ ಕಡೆ ಎಲ್ಲ, ಅದು ದಕ್ಷಿಣ ಕನ್ನಡ ಭಾಗದಲ್ಲಿ, ಉಡುಪಿ ಭಾಗದಲ್ಲಿ ತೋಡು ಅಂತ ಕರೀತಾರೆ. ಆ ತೋಡು ನೀರಿನ ಹೊರತೆ ಒಂದು ಹೋಗ್ತಾ ಇರುತ್ತೆ, ಅಲ್ಲಿ ಹರಿತಾ ಇರುತ್ತೆ, ಅದು ನದಿಗೆ ಪ್ಯಾರಲಲ್ ಆಗಿರುತ್ತೆ. ಸೊ ಅಂತಹ ತೋಡಿನ ಪಕ್ಕದ ಜಾಗ ಈತ ತೋರಿಸಿದ್ದು ಪಾಯಿಂಟ್ ನಂಬರ್ ಒನ್ ಅಂತ. ನೋಡಿ, ತುಂಬ ಟ್ರಿಕ್ಕಿಯಾಗಿ ಆತ ಪಾಯಿಂಟ್ ಹೇಳಿದ್ದಾನೆ, ಸುಮ್ಮನೆ ಹೇಳಿರೋದಲ್ಲ. ಇವತ್ತು ಬಾಯ್ಬಿಟ್ಟ ಆತ, ಅದು ಏನು ಅಂತ ಹೇಳಿ ನಾನು ಹೇಳ್ತೀನಿ ನಿಮಗೆ. ಆತ ಹೇಳಿದ್ದೇನು, ಅನುಚೇತ್ ಯಾಕೆ ತಕ್ಷಣ ವಾಪಸ್ ಹೋದರು, ಜೆ ಸಿ ಬಿ ಬಂದಿದ್ದು ಯಾಕೆ, ಎಲ್ಲವನ್ನೂ ಕೂಡ ಹೇಳ್ತೀನಿ. ನೋಡಿ, ಆತ ನಿನ್ನೆ ತುಂಬ ಟ್ರಿಕ್ಕಿಯಾಗಿ ಆ ಪಾಯಿಂಟ್ನ ಗುರುತು ಮಾಡಿದ್ದಾನೆ. ತೋಡಿನ ಪಕ್ಕದಲ್ಲಿ ಒಂದನೇ ನಂಬರ್ ಪಾಯಿಂಟ್ ಅಂದರೆ ನೀವು ಯೋಚನೆ ಮಾಡಿ, ನದಿ, ನದಿಯ ಪಕ್ಕದ ದಡ, ದಡದ ಪಕ್ಕದಲ್ಲಿ ನೀರುಗಾಲುವೆ, ಅದರ ಪಕ್ಕದಲ್ಲಿ ಪಾಯಿಂಟ್ ನಂಬರ್ ಒನ್. ಅಲ್ಲಿ ಅಗದ್ರೆ ಏನಾಗುತ್ತೆ? ಯಾವುದೇ ನೀರುಗಾಲುವೆಯ ಪಕ್ಕ ಅಗದ್ರೆ ಸಹಜವಾಗಿ ಅಲ್ಲಿ ನೀರು ಏಳುತ್ತೆ, ನೀರು ಬಂದೇ ಬರುತ್ತೆ ನಿಮಗೆ. ಎರಡು ಮೂರು ಅಡಿ ತೋಡ್ತಾ ಇದ್ದ ಹಾಗೆ ನೀರು ಬಂದೇ ಬರುತ್ತೆ, ಅತ್ಯಂತ ಸಹಜವಾಗಿ ಬರುತ್ತೆ, ಸ್ವಾಭಾವಿಕವಾಗಿ ಬರುತ್ತೆ. ಇಲ್ಲೂ ಅದೇ ಆಯಿತು. ಮೂರ್ನಾಲ್ಕು ಅಡಿ ತೋಡ್ಲಿಕ್ಕೆ ಅವ್ರಿಗೆ ಸಾಕಾಗೋಗ್ಬಿಡುತ್ತೆ. ಅವರಿಗೆ ನೀರು ಎದ್ದೆದ್ದು ಬರ್ತಾ ಇದೆ, ಎದ್ದೆದ್ದು ಬರ್ತಾ ಇದೆ, ಮೇಲ್ಗಡೆಯಿಂದ ಮಳೆ ಸುರಿತಾ ಇದೆ. ಭೀಮ ಒಳ್ಳೆ ಕಲ್ಲು ನಿಂತಾಗ ನಿಂತಿದ್ದ ನಾವು, ಆ ಅಜಾನುಬಾಹು ಮನುಷ್ಯ, ಕಲ್ಲು ಕಲ್ಲು ನಿಂತಾಗ ನಿಂತ ಅಗಿರಿ ಅಂತ ಎಲ್ಲ ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದ. ಆತ ಧರಿಸಿರುವಂಥ ಮಾಸ್ಕ್, ಆ ಮಾಸ್ಕಿನ ಮೇಲ್ಭಾಗದಲ್ಲಿ ಕಾಣುವಂಥ ಎರಡು ಕಣ್ಗಳು ಶಾರ್ಪಾಗಿ ಅದನ್ನು ನೋಡ್ತಾ ಇತ್ತು. ಅಬ್ಸರ್ವ್ ಮಾಡ್ದ ಅಬ್ಸರ್ವ್ ಮಾಡ್ದ. ಎರಡು ಗಂಟೆಯ ನಂತರ ಅವರೆಲ್ಲ ಸುಸ್ತಾಗಿ ಕಡೆಗೆ ಅನುಚೇತರಿಗೆ ಫೋನ್ ಹೋಯ್ತು. ನೋಡಿ, ಹೀಗೆ ಸುಮಾರು ನಾಲ್ಕು ಅಡಿಯಷ್ಟು ಆಳ ತೆಗೆದಿದ್ದೇವೆ, ನೀರು ಉಕ್ಕುಕ್ಕಿ ಬರ್ತಾ ಇದೆ. ಅಂದರೆ ಅವ್ರು ಏನು ಮಾಡಿದರು, ಸಿ ಯಾರಿಗೂ ಆ ದೃಶ್ಯ ಕಾಣಿಸ್ತಾ ಇರಲಿಲ್ಲ. ಅಲ್ಲಿ ಬೆಡ್ಶೀಟ್ನ ಸುತ್ತ ಕವರ್ ಮಾಡಿದರು, ಅಧಿಕಾರಿಗಳಿದ್ದರು, ಎಸ್ ಐ ಟಿಯ ಕೆಲವು ಅಧಿಕಾರಿಗಳಿದ್ದರು, ವೈದ್ಯರ ತಂಡ ಇತ್ತು, ಸೋಕೋ ಸಿಬ್ಬಂದಿ ಕೂಡ ಇದ್ದರು ಅಲ್ಲಿ, ಎಫ್ ಎಸ್ ಎಲ್ನ ತಜ್ಞರಿದ್ದರು, ಇವರೆಲ್ಲರೂ ಕೂಡ ಇದ್ದರು. ಸಿ ಅಲ್ಲಿ ಅಲ್ಲಿ ಇದ್ದವರಿಗೆ ಇದು ಗೊತ್ತು.
ಸ್ಪಷ್ಟವಾಗಿ ಕಣ್ಣಾರೆ ನೋಡಿದ್ದಾರೆ ಅವರು, ಅವ್ರು ಕಣ್ಣಾರೆ ನೋಡಿ ಹೇಳಿರುವಂಥದ್ದು ಇವೆಲ್ಲ ಹೇಳ್ತೀನಿ ಕೇಳಿ. ಈ ರೀತಿ ಬರ್ತಾ ಇತ್ತು ನೀರು, ಹಾಗೆ ಬರ್ತಾ ಇದ್ದನ್ನು ನೋಡಿ ಅವ್ರಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿದಾಗ ಬರ್ತಾರೆ, ಹೀಗಾಗ್ತಾ ಇದೆಯಲ್ಲ ಈ ಜಾಗದಲ್ಲಿ ಅಂಥೇಳಿ. ನೀವು ಯೋಚನೆ ಮಾಡಿ, ಹದಿನೈದು ವರ್ಷದ ಹಿಂದೆ ಆತ ಹೂತಾಕಿದ್ದು, ಹೌದಾ? ನದಿಯ ನೇತ್ರಾವತಿ ಸ್ನಾನಘಟ್ಟದ ದಡದ ಪಕ್ಕದ ನೀರುಗಾಲುವೆ ಪಕ್ಕದ ಪ್ರದೇಶ ಅಂದೆ, ಅದು ತಗ್ಗು ಪ್ರದೇಶ. ಅಲ್ಲಿಗೆ ನೋಡಿ ಯೋಚನೆ ಮಾಡಿ ನೀವು, ಮಳೆಯಿಂದ ನೀ ಮಣ್ಣು ಹರಿದು ಬಂದಿರುತ್ತೆ, ಮಣ್ಣು ನಿಂತಿರುತ್ತೆ ಅಲ್ಲಿ. ಆವಾಗಿಗೂ ಹದಿನೈದು ವರ್ಷದ ಹಿಂದೆಯೂ ಈಗಲೂ ಅಷ್ಟೇ ಎತ್ತರ ಇರುತ್ತಾ? ಮಣ್ಣು ಕೂತಿರುತ್ತೆ. ಒಂದು ಪಾಯಿಂಟು. ಈಗ ಆತ ಬಾಯಿ ಬಿಟ್ಟ ಸತ್ಯ ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್. ಅನುಚೇತವ್ರು ಬಂದು ಕೇಳಿದಾಗ ಹೇಳಿದ್ರು ಅದನ್ನು. ಏನಂತ ನೋಡಿ, ನೀವು ಅಗಿತಾ ಇದ್ದೀರಿ, ಮೂರ್ನಾಲ್ಕು ಅಡಿ ಅಗಲವನ್ನು ತೋಡಿದ್ದೀರಿ. ಹೆಚ್ಚು ಆಳ ಅಗಿಯೋದಷ್ಟೇ ಅಲ್ಲ, ನೋ ಅದಷ್ಟೇ ಅಲ್ಲ, ಈಗ ಹನ್ನೆರಡು ಅಡಿ ಅಗಿತೀವಿ ಅಂತಲೇ ಅನುಚೇತ್ ಅವ್ರು ಹೇಳಿ ಈಗ ಅಗಿಯೋ ಕೆಲಸನೂ ಮಾಡಿದ್ರು. ಆದರೆ ಅದಷ್ಟೇ ಅಲ್ಲ, ವೆರಿ ಇಂಪಾರ್ಟೆಂಟ್. ನೋಡಿ, ಇದು ಬಹುಶಃ ಹದಿಮೂರು ಪಾಯಿಂಟ್ಗೂ ಇದು ಅಪ್ಲಿಕಬಲ್ ಆಗುತ್ತೆ. ಕೇವಲ ಇಷ್ಟೇ ನಾಲ್ಕಡಿ ಅಲ್ಲ, this is very important. ಅದೇ ನಾಲ್ಕಡಿ ಅಗಲ, ನಾಲ್ಕಡಿ ಆಳ ನೀವು ಅಗದ್ರೆ ಸಾಕಾಗೋದಿಲ್ಲ. ನಾನೊಂದು ಪಾಯಿಂಟ್ ತೋರಿಸಿದ್ದೀನಿ, ಇದರ ಸುತ್ತಮುತ್ತಲಿನ ಪ್ರದೇಶಗಳು, ಈ ಸುತ್ತಮುತ್ತಲಿನ ಪ್ರದೇಶ ಎಲ್ಲವನ್ನೂ ಅಗಿಬೇಕು. ನಾನೇನಾದರೂ ಇಲ್ಲೇ ಅಂತಲೇ ತೋರಿಸಿ ಇದೇ ಪಾಯಿಂಟ್ ಒಂದನ್ನೇ ನಾನು ಇದಿಷ್ಟೇ ಜಾಗ ಅಂತ ಹೇಳಲಿಕ್ಕಾಗೋದಿಲ್ಲ. ಸುತ್ತಮುತ್ತಲಿನ ಪ್ರದೇಶ ಎಲ್ಲ ಕಡೆಯೂ ಅಗಿರಿ. ಯಾಕಂದರೆ ಗಿಡಗಂಟೆಗಳು ಬೆಳೆದಿವೆ, ಮರಗಳು ಬೆಳೆದಿವೆ, ಸಾಕಷ್ಟು ಮಣ್ಣು ಬಂದು ಕೂತಿದೆ. ಹೀಗಾಗಿ ಎಕ್ಸಾಕ್ಟ್ ಸ್ಪಾಟ್ ಸ್ವಲ್ಪ ಆಚೆ ಇರ್ಬೋದು, ಸ್ವಲ್ಪ ಈಚೆ ಇರ್ಬೋದು. ಇದಿಷ್ಟೇ ನಾಲ್ಕಡಿ ಅಂಥೇಳಿ ನೀವು ತೋಡಿದ್ರೆ ಆಗೋದಿಲ್ಲ. ಈ ಸುತ್ತಮುತ್ತಲಿನ ಪ್ರದೇಶ ಎಲ್ಲವನ್ನೂ ಕೂಡ ಡಿಗ್ ಮಾಡಬೇಕು, ಅಗೆಯಬೇಕು, ಸ್ಪಷ್ಟವಾಗಿ ಹೇಳಿದ ಅನಿವಾರ್ಯ. ಜೆ ಸಿ ಬಿ ಅದಕ್ಕೋಸ್ಕರ ತರಿಸಿದ್ದು ಅನುಚೇತ್. ಇಷ್ಟೇ ಅಲ್ಲ, ಆತ ಮತ್ತಷ್ಟು ವಿಚಾರಗಳನ್ನ ಬಾಯ್ಬಿಡ್ತಾ ಹೋಗ್ತಾನೆ. ಜೆ ಸಿ ಬಿ ತರಿಸುವ ಮುನ್ನ ಅನುಚೇತ್ ಅವರು ಎಫ್ ಎಸ್ ಎಲ್ ತಜ್ಞರ ಜೊತೆ ಮಾತನಾಡಿದ್ರು. ಹೇಗೆ ಈಗ ಈಗ ಅಷ್ಟು ದೊಡ್ಡ ಪ್ರದೇಶವನ್ನು ನಾವು ಅಗಿಬೇಕು ಅಂದರೆ ನಮಗೆ ಅನಿವಾರ್ಯ ಜೆ ಸಿ ಬಿ ಬೇಕು. ಕೇವಲ ಮಾನವ ಶ್ರಮದಿಂದ ಇಷ್ಟೆಲ್ಲ ವಿಸ್ತಾರವಾದ ಜಾಗವನ್ನು ಅಗಿತಾ ಕೂರೋದು ಅಷ್ಟು ಸುಲಭ ಸಾಧ್ಯ ಅಲ್ಲ. ಹೀಗಾಗಿ ಏನು ಮಾಡ್ಬೋದು ಕೇಳಿದ್ರು. ಅದಕ್ಕೆ ಎಫ್ ಎಸ್ ಎಲ್ ತಜ್ಞರು ಹೇಳಿದ್ರು, ನೋಡಿ ನೀವು ಜೆ ಸಿ ಬಿ ತರಿಸ್ತೀರಿ ಅಂದರೆ ಭಾಳ ಈಗ ಆ ಭೂಮಿಯನ್ನು ಬೇಕಾಬಿಟ್ಟಿ ಅಗಿಯುವಂತಹ ಜೆ ಸಿ ಬಿಯನ್ನು ಹಿಟಾಚಿಯನ್ನು ನೀವು ತರಿಸಿದ್ರೆ ಅದರಿಂದ ಪ್ರಯೋಜನ ಆಗೋದಿಲ್ಲ.
ಆಗ ಏನಾಗುತ್ತೆ, ಒಂದು ವೇಳೆ ಆತ ಹೇಳಿದಂತೆ ಅಲ್ಲಿ ಅಸ್ಥಿಪಂಜರ ಇದ್ದದ್ದೇ ಆದರೆ ಹದಿನೈದು ಇಪ್ಪತ್ತು ವರ್ಷಗಳ ಅಂತರದಲ್ಲಿ ಏನು ಉಳಿದಿರೋದಿಲ್ಲ. ಈವನ್ ಅಸ್ಥಿಪಂಜರವೂ ಕೂಡ ಮುಟ್ಟಿದ್ರೆ ಹಿಂಗೆ ಕಿತ್ಕೊಂಡು ಬರುತ್ತೆ, ಆ ರೀತಿ ಆಗೋಗಿರುತ್ತೆ. ಮೂಳೆಗಳೆಲ್ಲ ಎಳೆದ್ರೆ ಬರ್ತಾ ಇರುತ್ತೆ, ಕೈ ಬೆರಳಿನ ಮೂಳೆಗಳು ಎಲ್ಲವೂ ಕೂಡ ಎಳೆದ್ರೆ ಹಿಂಗೆ ಬರ್ತಾ ಇರುತ್ತೆ, ಆ ರೀತಿ ಆಗೋಗ್ಬಿಟ್ಟಿರುತ್ತೆ. ಅಂದರೆ ಬಹಳ ವೀಕ್ ಆಗಿರುತ್ತೆ. ನೀವು ಒಂದು ಸ್ವಲ್ಪ ಅದಕ್ಕೆ ಹಿಟಾಚಿಯ ತುದಿಯೋ ಮತ್ತೊಂದು ಸೇರಿದ್ರೆ ತಾಗಿದ್ರೆ ಸಾಕು, ಪುಡಿ ಪುಡಿ ಆಗುತ್ತೆ. ಹೀಗಾಗಿ ಬಹಳ ಸೂಕ್ಷ್ಮವಾಗಿ ಅಗಿಯಬೇಕಾಗುತ್ತೆ ಅಂದರು. ಆಗ ಅನುಚೇತ್ ಮತ್ತೆ ಮಾತಾಡಿದ್ರು, ಮತ್ತೆ ಎಗೇನ್ ಮಾತಾಡಿದ್ರು. ಭೀಮ ಅಜಾನುಬಾಹು ಆತನಂತರ ಮಾತನಾಡಿದ್ರು, ಅಲ್ಲಪ್ಪ ಈಗ ಈ ರೀತಿ ಇದೆ ವಿಚಾರ, ನಾವು ಜೆ ಸಿ ಬಿ ತಂದು ಅಗಿಸಬೇಕು ಅಂದರೂ ಕೂಡ ಆ ಅಸ್ಥಿಪಂಜರ ಒಂದು ವೇಳೆ ಇದ್ದದ್ದೇ ಆದರೆ ಅದಕ್ಕೆ ಹಾನಿ ಆಗಬಾರ್ದು. ಹಾಗಾದರೆ ಸುಮಾರು ಎಷ್ಟು ಅಡಿ ಆಳದಲ್ಲಿ ನೀನು ಅದನ್ನು ಹೂತಿಟ್ಟಿರಬಹುದು? ಯಾಕಂದರೆ ನಾವು ಮೇಲ್ಮೇಲೆ ಭೂಮಿಯನ್ನು ಸಡಿಲ ಮಾಡಿಕೊಂಡು ಎಷ್ಟಡಿ ಆಳದವರೆಗೂ ಹಿಟಾಚಿ ಅಗಿಯಬಹುದು, ಅಷ್ಟು ಅಂದರೆ ಎಷ್ಟಡಿ ಅಗಿದ್ರೆ ಅವಾಗ ಅದು ಅಸ್ಥಿಪಂಜರಕ್ಕೆ ಮುಕ್ಕಾಗೋದಿಲ್ಲ, ಅದಕ್ಕೇನೋ ಪೆಟ್ಟು ಬೀಳೋದಿಲ್ಲ ಅಂತ ಕಾನ್ಫಿಡೆಂಟಾಗಿ ಹೇಳಬಲ್ಲೆ. ಆತ ಹೇಳ್ದ, ಕನಿಷ್ಠ ನಾನು ಆವತ್ತಿಗೆ ಆವತ್ತೇನು ನೆಲಮಟ್ಟ ಇತ್ತು ಅದರಿಂದ ಆರು ಅಡಿ ಆಳದವರೆಗೂ ಕೂಡ ಹೂತಿಟ್ಟಿದ್ದೇನೆ, ಆರು ಅಡಿ ಅಗಲದ ಆಳದವರೆಗೂ ಕೂಡ ಅಂತ ಹೇಳ್ತಾರೆ. ಅಲ್ಲಿಗೆ ಇವ್ರಿಗೆ ಒಂದು ಕಾನ್ಫಿಡೆನ್ಸ್ ಬಂತು, ಏನಪ್ಪ ಒಂದು ಎರಡು ಮೂರು ಅಡಿ ಭೂಮಿಯನ್ನು ಸಡಿಲ ಮಾಡಿಕೊಂಡು ಹಿಟಾಚಿಯ ಮೂಲಕ, ಅದಾದ ನಂತರ ಮಾನವ ಶ್ರಮದ ಮೂಲಕ ಮತ್ತಷ್ಟು ಆಳವನ್ನು ನಿಧಾನವಾಗಿ ಅಗೆದು ನೋಡಿದ್ರೆ ಒಂದು ವೇಳೆ ಅಸ್ಥಿಪಂಜರ ಇದ್ದರೆ ಅದಕ್ಕೆ ಯಾವುದೇ ಹಾನಿ ಆಗದ ಹಾಗೆ ತೆಗೆಯಬಹುದು ಅನ್ನೋ ಲೆಕ್ಕಾಚಾರ. ಈಗ ನಂಬರ್ ಒನ್ ಸುತ್ತಮುತ್ತಲಿನ ಎಲ್ಲ ಪ್ರದೇಶ ಅಂದರೆ ಇದು ಕೇವಲ ಪಾಯಿಂಟ್ ನಂಬರ್ ಒನ್ನಿಗಷ್ಟೇ ಅಲ್ಲ, point number two three four five up to thirteen ಎಲ್ಲ ಪಾಯಿಂಟ್ಗಳಲ್ಲೂ ಕೂಡ ಆ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಇರಬಹುದಾಗಿರುತ್ತೆ. ಆ ರೀತಿಯ ಒಂದು ಹೇಳಿಕೆ ಇವತ್ತು ಆ ಆನ್ the spot ಕೊಡಲ್ಲ ಕೊಟ್ಟಿರುವಂಥದ್ದು. ಹೀಗಾಗಿ ಈಗ ಆ ಸುತ್ತಮುತ್ತಲಿನ ಪ್ರದೇಶ ಎಲ್ಲವನ್ನೂ ಕೂಡ ಮೊದಲು ಹಿಟಾಚಿ ಮೂಲಕ ಅಗ್ದಿದ್ದಾರೆ, ಅಗ್ದು ನೋಡಿದ್ದಾರೆ. ಇದಕ್ಕೆ ಇನ್ನಷ್ಟು ಕೆಲಸ ಹಿಡಿಯುತ್ತೆ, ನಾನು ಹೇಳ್ತೀನಿ ಕೇಳಿ, ಇನ್ನಷ್ಟು ಕೆಲಸ ಹಿಡಿಯುತ್ತೆ. ಮತ್ತು ನೋಡಿ, ಮತ್ತೂ ಒಂದು ನೀವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾದಂಥ ವಿಚಾರ, ಆತ ಹೇಳಿದಂಥ ಮತ್ತೊಂದು ಹೇಳಿಕೆ ಬಹಳ ಇಂಪಾರ್ಟೆಂಟ್ ಆಗುತ್ತೆ ಇದರಲ್ಲಿ. ಅನುಚೇತ್ ಅವರು ತಕ್ಷಣ ವಾಪಸ್ ಹೋಗಿದ್ದು ಇದೇ ಕಾರಣಕ್ಕಾಗಿ. ನೋಡಿ, ನಾನು ಹೇಳಿರುವ ಸ್ಥಳದಲ್ಲಿ ಆತ ಅನುಚೇತ್ ಅವರಿಗೆ ನೇರವಾಗಿ ಹೇಳಿದಂಥ ಮಾತು, ಸುತ್ತಮುತ್ತಲಿನ ಪ್ರದೇಶಗಳು ಅಂತ ಹೇಳ್ತಾ ಇದ್ದೇನೆ. ಆದರೆ ಒಂದನ್ನು ನೀವು ಸೂಕ್ಷ್ಮವಾಗಿ ಗಮನಿಸಿ, ಈ ಪಾಯಿಂಟ್ ನಂಬರ್ ಒನ್ ಅದರ ಸುತ್ತಮುತ್ತಲಿನ ಅಷ್ಟೂ ಪ್ರದೇಶಗಳನ್ನು ಅಗೆದಾಗ ಖಂಡಿತವಾಗಿಯೂ ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ನಿಮ್ಗೆ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ.
ಹೇಳ್ದ. ಈಗ ಇರುವ ಸವಾಲೇನು ಗೊತ್ತಾ? ಅಷ್ಟೂ ಸುತ್ತಮುತ್ತಲ ಪ್ರದೇಶವನ್ನು ಆತನಿಗೆ ಮತ್ತೆ ಯಾವುದೇ ಗೊಂದಲ ಉಳಿಸಬಾರ್ದು ಅಂದರೆ ಅಗಿಲೇಬೇಕು. ಮಿನಿ ಹಿಟಾಚಿ ತಂದು ಅಗಿಸ್ತಾರೆ. ಅಗಿಸಿದಾಗ ಅದಕ್ಕೆ ಯಾಕೆ ಅಸ್ಥಿಪಂಜರಕ್ಕೆ ಪೆಟ್ಟಾಗದ ಹಾಗೆ ಕಾಪಾಡ್ಕೊಳ್ಬೇಕಂತ ಅನಿವಾರ್ಯತೆ ಇದೆ ಅಂದರೆ ನಾನು ಹೇಳ್ತೀನಿ ನೋಡಿ, ಅಲ್ಲಿ ನೋಡಿ, ಬಹುಶಃ ಎಫ್ ಎಸ್ ಎಲ್ ತಜ್ಞರು ಕೂಡ ಇದನ್ನು ಕನ್ಫರ್ಮ್ ಮಾಡಿದ್ರು, ಎಸ್ ಅಂತ ಹೇಳಿದ್ರು. ಏನಂದರೆ ಅನುಚೇತ್ ಅವರಿಗೆ ಅದೇ ಕಾಡಿ ಕಾಡಿದ್ದು, ಮೋಹಂತಿ ಅವ್ರ ಜೊತೆನೂ ಅದನ್ನು ಮಾತಾಡಿದ್ರು. ಯಾಕಂದರೆ ನೋಡಿ, ಇಂತಹ ಕೇಸಲ್ಲಿ ಬಹುತೇಕ ಸಂದರ್ಭಗಳಲ್ಲಿ ಕಾಸ್ ಆಫ್ ಡೆತ್ನ ಕಂಡುಹಿಡಿಯೋದು ಬಹಳ ಕಷ್ಟ. ಅದರಲ್ಲೂ ಕೂಡ ಅಸ್ಥಿಪಂಜರಕ್ಕೆ ಹಾನಿ ಆಯಿತು ಅಂದರೆ ಇನ್ನೂ ಕಷ್ಟ. ಯಾಕಂದರೆ ಇವ್ರಿಗೆ ಸಿಗೋದು ಒಂದೇ ಕ್ಲೂ. ನೋಡಿ, ಯಾವಾಗಲೂ ಕೂಡ ಅಸಹಜ ಸಾವು ಆದಾಗ ವಿಷ ಕುಡಿದು ಸಾವನ್ನಪ್ಪಿದ್ರೆ ಮಾತ್ರ ಓ ಇದು ವಿಷ ಕುಡಿದು ಸತ್ತಿರೋದು, ಆತ್ಮಹತ್ಯೆ ಮಾಡ್ಕೊಂಡಿರೋದು ಅಂತ ಗೊತ್ತಾಗುತ್ತೆ. ಅದನ್ನು ಬಿಟ್ಟು ಬೇರೆ ಯಾವುದೇ ರೂಪದಲ್ಲಿ ಸಾವನ್ನಪ್ಪಿದ್ರೆ, ಕೊಲೆ ಆಗಿದ್ದರೆ ಆ ಸಂದರ್ಭದಲ್ಲಿ ಆ ಅಸ್ಥಿ ಪಂಜರ ತಲೆಬುರುಡೆಯೋ ಮತ್ತೊಂದು ಭಾಗವೋ ಡ್ಯಾಮೇಜ್ ಆಗಿದ್ರೆ, ಹೊಡೆದಿರುವಂಥದ್ದು, ಆ ಮಾರ್ಕ್ಗಳು ಬಹಳ ಮುಖ್ಯ ಆಗುತ್ತೆ. ಇಲ್ಲೀಗ ಇವರು ಹಿಟಾಚಿ ಹಾಕಿ ಅದರಿಂದ ಪೆಟ್ಟು ಬಿದ್ದು ಡ್ಯಾಮೇಜ್ ಆದರೆ ಬಹಳ ಗೊಂದಲ ಆಗುತ್ತೆ, ಬಹಳ ದೊಡ್ಡ ಗೊಂದಲಕ್ಕೆ ಕಾರಣ ಆಗ್ಬಿಡುತ್ತಿದ್ದು. ಆ ಕಾರಣಕ್ಕಾಗಿ ಬಹಳ ಸೂಕ್ಷ್ಮವಾಗಿ ಅವ್ರು ಕೂಡಲೇ ಮೋಹಂತಿ ಅವ್ರ ಜೊತೆ ಮಾತನಾಡಿದ್ರು. ಯಾಕಂದರೆ ಕಾಸ್ ಆಫ್ ಡೆತ್ನ ಕಂಡುಹಿಡಿಯೋದು ಬಹಳ ಕಷ್ಟ ಇದೆ, ಅಷ್ಟು ಸುಲಭ ಇಲ್ಲ. ನೋಡಿ, ನೋಡಿದ ಕೂಡಲೇ ಅಸ್ಥಿಪಂಜರವನ್ನು ಹೆಣ್ ಅದು ಯಾವ ಲಿಂಗ, ಅದು ಪುರುಷನದ್ದೋ ಅಥವಾ ಸ್ತ್ರೀಯದ್ದೋ ಅನ್ನೋದು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇರೋರು ಹೇಳ್ಬಿಡ್ತಾರೆ ಕೂಡಲೇ, ಅದು ಗೊತ್ತಾಗುತ್ತೆ. ಸಿಗದೆ ಈಗ ಪುಡಿಯಾಗುವಂತಹ ರೂಪದಲ್ಲಿರುವಂಥ ಮೂಳೆಗಳು ಮತ್ತು ಕೆಲವು ಸಂದರ್ಭಗಳಲ್ಲಿ ಕೂದಲು ಸಿಗುತ್ತೆ. ಅದು ಒಂದು ವರ್ಷ ಎರಡು ವರ್ಷದ ಒಳಗಾಗಿ ಆಗದಿರುವಂಥ ಸಂದರ್ಭದಲ್ಲಿ, ಬೇರೆ ಸಂದರ್ಭದಲ್ಲಿ ಅದು ಸಿಗೋದಿಲ್ಲ. ಹೀಗಾಗಿ ಇಲ್ಲಿ ಐ ಒಗೆ ಇರುವಂಥ ಚಾಲೆಂಜ್ ಏನಪ್ಪ ಅಂದರೆ, ಎಕ್ಸ್ಯೂಮ್ ಮಾಡಿದಾಗ ಅಲ್ಲಿ ಯಾವುದೇ ಕಾರಣಕ್ಕೂ ಅಸ್ಥಿಪಂಜರ ಡ್ಯಾಮೇಜ್ ಆಗಬಾರ್ದು. ಹೀಗಾಗಿ ಅವರು ಬಹಳ ಎಚ್ಚರಿಕೆಯಿಂದ ಹಿಟಾಚಿ ಮೂಲಕ ಅಗೆಯುವಂಥ ಕಾರ್ಯವನ್ನು ಆರಂಭಿಸಿದ್ದಾರೆ. ಬಹಳ ಆಳದವರೆಗೂ ಅದು ಹೋಗಲ್ಲ, ಎರಡು ಮೂರು ಅಡಿ ಮಾತ್ರ ಅಗಿತಾರೆ. ಮತ್ತು ನೋಡಿ, ಯಾಕಂದರೆ ಯಾಕೆ ಎಚ್ಚರಿಕೆ ವಹಿಸ್ಬೇಕಂದ್ರೆ ಮುಂದೆ ಇವರೇ ಎಸ್ ಐ ಟಿ ಅವರೇ ಈ ತನಿಖೆ ಮುಗಿಸ್ಬಿಡ್ತಾರೆ ಅಂತಲ್ಲ, ಇದು ಬೇರೆ ತನಿಖಾ ಸಂಸ್ಥೆಗೂ ಹೋಗ್ಬೋದು, ಸಿ ಬಿ ಐ ಕೂಡ ಎಂಟ್ರಿ ಕೊಡ್ಬೋದು, ಹೇಳೋಕ್ಕಾಗಲ್ಲ. ಮುಂದೆ ಹೋಗ್ತಾ ಹೋಗ್ತಾ ಯಾವ್ಯಾವ ತಿರುವು ತೆಗೆದುಕೊಳ್ಳುತ್ತೋ ಸಾಧ್ಯ ಇಲ್ಲ, ಹೇಳಲಿಕ್ಕೆ ಈಗಲೇ ಸಾಧ್ಯ ಇಲ್ಲವೇ ಇಲ್ಲ. ಹೀಗಾಗಿ ಬಹಳ ಎಚ್ಚರಿಕೆಯನ್ನು ವಹಿಸಬೇಕು ಅನ್ನೋ ಕಾರಣಕ್ಕಾಗಿ ಮೋಹಂತಿ ಅವ್ರ ಜೊತೆ ಹೋಗಿ ಮಾತನಾಡಿದ್ರು, ಮಿನಿ ಹಿಟಾಚಿ ಅಂತರಿಸಿ ಕೆಲಸವನ್ನು ಆರಂಭ ಮಾಡಿದ್ರು. ಮತ್ತು ನೋಡಿ, ಲೈಂಗಿಕ ದೌರ್ಜನ್ಯ ಆಗಿದೆಯೋ ಇಲ್ವೋ ಅಂತೇಳಿ ಹೇಗೆ ಗೊತ್ತಾಗ್ಲಿಕ್ಕೆ ಸಾಧ್ಯ ಈ ಹಂತದಲ್ಲಿ? ಡಿ ಎನ್ ಎ ಟೆಸ್ಟ್ ಮಾಡಿಸ್ಬೋದು, ಎಫ್ ಎಸ್ ಎಲ್ ತನ್ನ ಕೆಲಸ ಮಾಡುತ್ತೆ. ಅಷ್ಟೆಲ್ಲ ಆದ ನಂತರವೂ number one cause of death ಮತ್ತು ಲೈಂಗಿಕ ದೌರ್ಜನ್ಯ ಆಗಿದೆಯೋ ಇಲ್ಲವೋ ಇದನ್ನೆಲ್ಲ ಕಂಡುಹಿಡಿಯೋದು ಬಹಳ ದೊಡ್ಡ ಸವಾಲಿದೆ. ಆ ಕಾರಣಕ್ಕಾಗಿ ಇಷ್ಟೆಲ್ಲ ಎಚ್ಚರಿಕೆಯನ್ನು ವಹಿಸಿ ಈಗ ಮಾನವ ಶ್ರಮದ ಮೂಲಕವೇ ತೆಗಿಲಿಕ್ಕೆ ಸಾಧ್ಯವಾ ಅಂತ ನೋಡಿದ್ರು. ಇದ್ಯಾಕೋ ಆಗಲ್ಲ ಅಂದಾಗ ಅನಿವಾರ್ಯವಾಗಿ ಹಿಟಾಚಿಯನ್ನು ಬಳಸಿ ತೆಗಿತಾ ಇದ್ದಾರೆ. ಈಗ ಅಲ್ಲಿ ಎ ಸಿ ಸ್ಟೆಲ್ಲಾ ವರ್ಗೀಸ್ ಕೂಡ ಇದ್ದರು. ಅವರ ಸಮ್ಮುಖದಲ್ಲೇ ಎಲ್ಲವನ್ನು ಕೂಡ ತೆಗಿತಾ ಇದ್ದರು. ಎಸ್ ಪಿ ದಯಾಮ ಅವರು ಕೂಡ, ಈ ಕೇಸ್ನ I O ಅವರು ಕೂಡ ಸ್ಪಾಟಲ್ಲಿದ್ದರು. ಭೂಮಿಯ ಹಾರ್ಡ್ನೆಸ್ನ ಈಗ ಸಡಿಲ ಮಾಡಿಕೊಳ್ಳುವಂಥ ಕೆಲಸವನ್ನು ಮೊದಲು ಮಾಡ್ತಿದ್ದಾರೆ. ಮತ್ತು ನಿರಂತರವಾಗಿ ಮಳೆ ಸುರಿತಾ ಇದೆ, ಹೀಗಾಗಿ ಅವರಿಗೆ ಅಗಿಯೋದು ಬಹಳ ಕಷ್ಟ ಅಂತ ಅಲ್ಲ, ಬಟ್ ತುಂಬ ಆಳಕ್ಕೆ ಹೋಗಬೇಕು, ಬಹಳ ವಿಸ್ತಾರವಾದ ಜಾಗವನ್ನು ಈಗ ಅಗೆಯಬೇಕಾದ ಕಾರಣಕ್ಕಾಗಿ ಇಷ್ಟೆಲ್ಲ ಎಚ್ಚರಿಕೆಯನ್ನು ವಹಿಸ್ತಾ ಇದ್ದಾರೆ. ಮತ್ತು ಬಹುತೇಕ ಬಹುತೇಕ ಒಂದನೇ ಪಾಯಿಂಟ್ನಲ್ಲಿ ಅಷ್ಟೂ ಸುತ್ತಮುತ್ತಲಿನ ಪ್ರದೇಶವನ್ನು ಅಗೆದ ನಂತರವೇ ನೆಕ್ಸ್ಟ್ ಪಾಯಿಂಟಿಗೆ ಹೋಗ್ತಾರೆ, ಅಲ್ಲಿಯವರೆಗೂ ಹೋಗೋದಿಲ್ಲ. ಈ ತೀರ್ಮಾನವನ್ನು ಮಾಡಿದ್ದಾರೆ. ಈಗ ಅಜಾನುಬಾಹು ಭೀಮ ಅನಾಮಧೇಯ, ಈಗ ಭೀಮ ಅಂತ ಕರೀತಿದ್ದಾರೆ, ಆತ ಹೇಳಿರುವಂತೆ ಸುತ್ತಮುತ್ತಲಿನ ಪ್ರದೇಶ ಎಲ್ಲವನ್ನೂ ಕೂಡ ಅಗೆದರೆ ಅಸ್ಥಿಪಂಜರ ಸಿಗಬಹುದೇ? ಈಗ ಆ ಕೆಲಸ ಮಾಡಬೇಕು ಅಂತೀರ. ಆಳ ತುಂಬ ಅಗಿತಾ ಹೋದರೆ ಹೆಚ್ಚು ಪ್ರಯೋಜನ ಆಗಲಿಕ್ಕಿಲ್ಲ. ಅಂದರೆ ಸುಮ್ಮನೆ ಇಪ್ಪತ್ತು ಇಪ್ಪತ್ತೈದು ಅಡಿ ಎಲ್ಲ ಅಗೆಯೋದು ಅಷ್ಟು ಅವಶ್ಯಕತೆ ಅಲ್ಲ ಅನಿಸುತ್ತೆ. ಈಗ ಎಷ್ಟೇ ಮಣ್ಣು ಬಂದಿದ್ದರೂ ಒಂದು ಆರಡಿ, ಎಂಟಡಿ, ಹತ್ತಡಿ, ಹನ್ನೆರಡು ಅಡಿ ಅಗಿತೀವಿ ಅಂತ ಹೇಳ್ತಾರೆ, ಅದಕ್ಕಿಂತ ಆಳದಲ್ಲಿರುವಂಥ ಸಾಧ್ಯತೆ ಇಲ್ಲ. ಆದರೆ ಹೆಚ್ಚು ವಿಸ್ತಾರವಾಗಿ ಅಗೆದಾಗ ಏನಾದರೂ ಸಿಗಬಹುದೇ? ಈಗ ಆತ ಭೀಮ ಹೇಳಿದ ಹಾಗೆ ಹೆಚ್ಚು ವಿಸ್ತಾರ ಪ್ರದೇಶವನ್ನು ಅಗಿಯಬೇಕು, ಅದನ್ನು ಎಲ್ಲ ಪಾಯಿಂಟಲ್ಲೂ ಮಾಡಬೇಕು ಅಂತೀರಾ? ಅಥವಾ ಇದೆಲ್ಲ ಕಾಲಹರಣ ಆಗಿದೆ ಅಂತ ಭಾವಿಸ್ತೀರಾ? ಕಾಲಹರಣ ಆಗ್ತಾ ಇದೆ ಅಂತ ಭಾವಿಸ್ತೀರಾ? ಅಥವಾ ಇಲ್ಲ, ಆತ ಹದಿನೈದು ವರ್ಷಗಳ ನಂತರ ಹೇಳ್ತಿರೋದ್ರಿಂದ ಯಾರಿಗಾದರೂ ಎಕ್ಸಾಕ್ಟ್ ಪಾಯಿಂಟ್ ಹೇಳೋದು ಕಷ್ಟ, ಹೀಗಾಗಿ ಆತ ಹೇಳಿದಂತೆ ಹೆಚ್ಚು ಪ್ರದೇಶವನ್ನು ಅಗೆದು ನೋಡೋದೇ ಸೂಕ್ತ ಅಂತ ಭಾವಿಸ್ತೀರಾ? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.